ಶಿವಕುಮಾರ್ ಅಣ್ಣ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಜ್ಯೋತಿ ಬೆಳಗಿದಂತ ಎಲ್ಲ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಕೈ ಬೀಸಿ ಕರೆಯುತ್ತಿದ್ದಾಳೆ ಕನ್ನಡ ಕಲಾದೇವಿ. ಮುತ್ತು ಸಿಗುವುದು ಸಾಗರದಲ್ಲಿ, ಕಮಲ ಹುಟ್ಟುವುದು ಕೆಸರಿನಲ್ಲಿ. ಶ್ರೀರಾಮ ಕುಟೀರದಲ್ಲಿ ನಡೆಯುವುದು 20 ದಿನ. ಅದ್ಭುತ ಕಲಾವಿದರಿಂದ ನಟನೆ ಎಂಬ ಗಂಧವನ್ನ ನಿಮಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ. ನಿರಂತರವಾಗಿ 20 ದಿನಗಳು ಹಗಲು ರಾತ್ರಿ ಎನ್ನದೇ ಕಲಾವಿದರು ನಿಮ್ಮನ್ನು ರಂಜಿಸಲಿದ್ದಾರೆ ಇಂದಿನಿಂದ 20 ದಿನಗಳವರೆಗೆ. ಹಾಗೆ ವಿಶೇಷವಾಗಿ ಮಹೇಶ್ ಕುಮಾರ್, ನಾಯಕ ನಟರು ಅರುಣ್ ವೆಂಕಟರಾಜು ಹಾಗೂ
ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ರಾಜ್ಯದ ಹಾಗೂ ಈ ತಾಲೂಕಿನ ಎಲ್ಲ ಕಲಾಭಿಮಾನಿಗಳು ಇದರಲ್ಲಿ ಭಾಗವಹಿಸ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ನಮ್ಮ ಪರಮ ಪೂಜ್ಯರು ಆದಂತ ನಮ್ಮ
70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹಾಗೂ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತನ ಕೋರ್ತೇನೆ. ಖಂಡಿತವಾಗಿ ತುಂಬಾ ಖುಷಿ ಆಯ್ತು ನಮ್ಮನ್ನ ಇಲ್ಲಿ ಕರೆಸಿದ್ದು. ಭಾರ್ಗವಿಯ ಭಾವಲಿಪಿ ಆತ್ಮಕರ್ಮಿಯ ಕವನಗಳ ಯಾನ ಅಂತ ಪುಸ್ತಕನ ಒಂದ್ಸರಿ ಓದಿ, ಕನ್ನಡ ಪುಸ್ತಕಗಳನ್ನ ಓದಬೇಕು, ಪ್ರತಿಯೊಬ್ಬರು ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅನ್ನೋದು ನನ್ನ ಆಸೆ. ಖಂಡಿತವಾಗಿ ಎಲ್ಲರೂ ಓದಿ ಒಂದ್ಸರಿ ಈ ನಾಟಕೋತ್ಸವದನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಬೇಕು ಅಂದ್ರೆ ನಿಮ್ಮೆಲ್ಲರ ಸಹಕಾರ ತುಂಬಾ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಪ್ರತಿದಿನ ಇದೇ ರೀತಿ ಬಂದು ವೀಕ್ಷಣೆ ಮಾಡಿ ಎಲ್ಲ ಕಲಾವಿದರಿಗೆ ನಿಮ್ಮ ಪ್ರೋತ್ಸಾಹನ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಧನ್ಯವಾದ.
ಕಲಾ ನಮ್ಮ ರಾಯರು ಹೇಳಿದಂಗೆ ಆನೇಕಲ್ನಲ್ಲಿ ಕಲೆಗೆ ಯಾವುದೇ ರೀತಿ ಒಂದು ಇದಿಲ್ಲ. ಎಲ್ಲ ಈ ರಂಗದಲ್ಲೂ ಸಹ ಇವತ್ತು ಆನೇಕಲ್ನ ಈ ಒಂದು ಕಲಾಭಿಮಾನಿಗಳು ಹೆಸರನ್ನು ಮಾಡಿದ್ದಾರೆ. ಅದೇ ರೀತಿ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಸಹ 20 ದಿನಗಳ ಕಾಲ ಈ ಒಂದು ನಾಟಕೋತ್ಸವವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಕುಪೇಂದ್ರಣ್ಣರಿರ್ಬೋದು ಮತ್ತು ಈ ಒಂದು ಎಲ್ಲ ಅವರ ಸಂಗಡಿಗರು ಸೇರಿ ಪ್ರತಿ ವರ್ಷದಂತೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಬಹಳ ಯಶಸ್ವಿಯಾಗಿ ನಡೆಸ್ತಾ ಬಂದಿದ್ದಾರೆ. ಈ ವರ್ಷ ಸಹ 20ನೇ ತಾರೀಕುವರೆಗೂ ನಡೆಯುತ್ತದೆ. ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ
ರೇಣುಕಾರಾಧ್ಯ ಕಲಾವಿದರ ಬಳಗ, ಚಂದನ ಸೇವಾ ಟ್ರಸ್ಟ್, ಗಡಿನಾಡು ಕನ್ನಡ ರಂಗಭೂಮಿ ಕಲಾವಿದರ ಸಂಘ ಶ್ರೀಧರ್ ಕಲಾವಿದರ ಸಂಘ ಹಾಗೂ ಸಮಸ್ತ ಆನೇಕಲ್ ಕಲಾವಿದರು ಸೇರಿ 20 ದಿನಗಳ ನಾಟಕೋತ್ಸವವನ್ನು ಆಯೋಜನೆ ಮಾಡಲಾಗಿದೆ. ದಯವಿಟ್ಟು ಎಲ್ಲ ಕಲಾಭಿಮಾನಿಗಳು, ಕಲಾ ಪೋಷಕರು, ಕಲಾ ರಸಿಕರು ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಕಲಾವಿದರನ್ನು ಪ್ರೋತ್ಸಾಹಿಸಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಆನೇಕಲ್ ತಾಲೂಕಿನ ಎಲ್ಲ ಕಲಾವಿದರಿಗೂ ನಮಸ್ಕರಿಸುತ್ತಾ, ಶ್ರೀ ರೇಣುಕಾರಾಧ್ಯ ಕಲಾವಿದರ ಬಳಗ ಹಾಗೂ Anekal chandana ಸೇವಾ ಟ್ರಸ್ಟ್ ಮತ್ತು ಗಡಿನಾಡು ರಂಗಭೂಮಿ ಕಲಾವಿದರ ಬಳಗ ಮತ್ತು ಶ್ರೀಧರ್ ಕಲಾವಿದರ ಬಳಗ ಮತ್ತು ನಮ್ಮ ಚನ್ನಕೇಶ್ವರ ಕೋಪ ಹೌಸ್ ನಾಟಕ ಮಂಡಳಿ ಇವರ ಸಂಯುಕ್ತಾಶ್ರಯದಲ್ಲಿ ಹಾಗೂ ಆನೇಕಲ್ ತಾಲೂಕಿನ ಎಲ್ಲ ಕಲಾವಿದರ ಮತ್ತು ಕಲಾ ತಂಡಗಳ ಪ್ರೋತ್ಸಾಹದೊಂದಿಗೆ 20 ದಿನಗಳ ಕಾಲ ನಿರಂತರವಾಗಿ ಶ್ರೀರಾಮಕುಟೀರದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಆನೇಕಲ್ ತಾಲೂಕಿನ ಕಲಾವಿದರು ಆಗಮಿಸಿ ಕಲಾವಿದರನ್ನು ಮತ್ತು ಕಲೆಯನ್ನು ಪ್ರೋತ್ಸಾಹಿಸಬೇಕೆಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯಾತಿ ಗಣ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಹಕಾರ ಸಲಹೆ ಹೀಗೆ ಮುಂದುವರಿಲಿ. ನಮಸ್ಕಾರ.
ಆನೇಕಲ್ನ ಮಹಾಜನತೆಗೆ ಭಾರ್ಗವಿ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ರಾಜ್ಯೋತ್ಸವದ ಸಮಾರಂಭ ಹಾಗೂ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡಿರೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಇದೇ ರೀತಿ ಕಲಾವಿದರಿಗೆ ಹೆಚ್ಚು ಹೆಚ್ಚು ಅವಕಾಶಗಳು ಸಿಗಲಿ, ಎಲ್ಲರೂ ಮುಂದೆ ಬರಲಿ ಅಂತ ನಾನು ಆ ತಾಯಿ ಚಾಮುಂಡೇಶ್ವರನ ಬೇಡ್ಕೊಳ್ತೀನಿ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ.
ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಆನೇಕಲ್ಲಲ್ಲಿ 20 ದಿನದವರೆಗೂ ನಾಟಕ ನಡೆಯುತ್ತೆ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ. ಜೊತೆಗೆ ನಮ್ಮ ಕೆಂಪೇಗೌಡರ ಜಯಂತ್ಯೋತ್ಸವನೂ ಇವತ್ತು ಮಾಡಲಾಗ್ತಾ ಇದೆ. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಈ ದಿನ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ 516ನೇ ಕೆಂಪೇಗೌಡರ ಜಯಂತ್ಯೋತ್ಸವದ ಪ್ರಯುಕ್ತ ಆನೇಕಲ್ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರೇಣುಕಾ ಕಲಾ ಬಳಗ ಹಾಗೂ ಗಡಿನಾಡು ರಂಗಭೂಮಿ ಕಲಾವಿದರ ಸಂಘದ ವತಿಯಿಂದ 20 ದಿನಗಳ ಕಾಲ ನಾಟಕೋತ್ಸವವನ್ನು ಏರ್ಪಡಿಸಿದ್ದೀವಿ.
16.
ಅನೇಕ ಮೈಸೂರು ಕಡೆ ಮತ್ತು ಮಂಡ್ಯ, ರಾಮನಗರ ಈ ಜಿಲ್ಲೆಗಳಿಂದ ಸಹ ಆಗಮಿಸ್ತಾ ಇದ್ದಾರೆ ಕಲಾವಿದರು. ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಜನತೆ ಬಂದು ಕಲಾವಿದರು ಆ ಒಂದು ಕಲಾವಿದರನ್ನು ಪ್ರೋತ್ಸಾಹಿಸಬೇಕು. ಈ ನಾಟಕದ ಒಂದು ನಾಟಕೋತ್ಸವವನ್ನು ಯಶಸ್ವಿಗೊಳಿಸಬೇಕು. ಯಾಕಂದರೆ ಇಂತಹ ಕಾಲದಲ್ಲಿ ನಾಟಕಗಳನ್ನೋದು ನಶಿಸಿ ಹೋಗ್ತಾ ಇದೆ. ಅಂಥದ್ರಲ್ಲಿ ನಮ್ಮ ತಾಲೂಕಲ್ಲಿ ಕಲೆ ಬೆಳಿಬೇಕಂತ ನಮ್ಮ ಎರಡೂ ಒಂದು ತಂಡಗಳ ವತಿಯಿಂದ ಶ್ರಮಪಟ್ಟು ನಾಟಕೋತ್ಸವ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಈ ಒಂದು ನಾಟಕವನ್ನು ಪ್ರತಿದಿನ ಬಂದು ವೀಕ್ಷಿಸಿ ಅವರಿಗೆ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ಮನವಿ.
ಅಂತ ಚಾಮುಂಡೇಶ್ವರಿ ಡ್ರಾಮಾ ಸೀನರಿ ಮಾಲೀಕರು ಮಾತಾಡ್ತಾ ಇದ್ದು, ಚಾಮುಂಡೇಶ್ವರಿ ಡ್ರಾಮಾ ಸೀನರಿನ ಮೊದಲನೇ ಬಾರಿಗೆ ನಮ್ಮ ರೇಣುಕಾ ಕಲಾವೃಂದದವರಾದಂಥ ಕುಪೇಂದ್ರಣ್ಣವರು ಮತ್ತು ರೇಣುಕಾರಾದ್ರು ಮಾದೇಶಣ್ಣವರು ಮೊದಲನೇ ಬಾರಿಗೆ ಆನೇಕಲ್ಗೆ ಅವಕಾಶ ಕೊಟ್ಟಿದ್ದಾರೆ. ಈ 20 ದಿನದ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ.
ಅವರ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ, ಎಲ್ಲ ನಾಟಕಗಳು ಒಳ್ಳೆ ರೀತಿಯಲ್ಲಿ ಮೂಡಿ ಬರಲಿ. ಎಲ್ಲ ಕರ್ನಾಟಕದ ಎಲ್ಲ ಕಲಾವಿದರು ಬಂದು ಇಲ್ಲಿ ಅಭಿನಯಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಒಳ್ಳೆಯ ಉತ್ತಮ ಅವಕಾಶ ಸಿಕ್ಕಿದೆ. ಆದ್ದರಿಂದ ನಾನು ಕುಪೇಂದ್ರ ಅಣ್ಣ ಮತ್ತು ರೇಣುಕಾರಾಧ್ಯ ಅಣ್ಣ ಮತ್ತು ಮಹೇಶ್ ಅಣ್ಣ ಇವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ರೇಣುಕಾರಾಧ್ಯ ಕಲಾ ಬಳಗ ಹಾಗೂ ಗಡಿನಾಡು ರಂಗಭೂಮಿ ಕಲಾವಿದರ ವತಿಯಿಂದ 21 ದಿನ ನಾಟಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸುತ್ತಿದ್ದಾರೆ. ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಸೊ ಈಗ ರೇಣುಕಾರಾಧ್ಯ ಕಲಾವಿದರ ಬಳಗದಿಂದ 20 ದಿನಗಳ ಕಾಲ ನಾಟಕೋತ್ಸವ ನಡೆಯುತ್ತಿದೆ. ಎಲ್ಲ ನಮ್ಮ ಆನೇಕಲ್ಲು ಕಲಾವಿದರು, ಎಲ್ಲ ಗಡಿನಾಡು ಮಂಟಪದವರು ಎಲ್ಲ ಸೇರಿ ಇದು ಮಾಡಿದ್ದಾರೆ. ಎಲ್ಲ ಬಂದು 12 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಡ್ರಾಮಾ ಡೈಲಿ ಇರುತ್ತೆ. ದಿನ ಬಂದು ನಾಟಕವನ್ನು ನೋಡಿ ಪ್ರೋತ್ಸಾಹಿಸಬೇಕಾಗಿ ನಮ್ಮ ರೇಣುಕಾರಾಧ್ಯ ಕಲಾವಿದರ ಬಳಗವನ್ನು ಪ್ರೋತ್ಸಾಹಿಸಬೇಕೆಂದು ವಿನಂತಿ.